ಪಾಠಶಾಲಾ, ಪಾಠಶಾಲಾ. ಓ, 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 ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ ಜ್ಞಾನ.
ಮನಗಾಣಬೇಕು. ಎರಡನೇದು ಏನಪ್ಪಾ ಅಂತ ಕೇಳಿದ್ರೆ, ಮೇಲಿಂದ ಮೇಲೆ ನಿಮ್ಗೆ ಯಾವಾಗ ಸೌಂಡ್ ಇರ್ತತ್ಲ ಆವಾಗ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ಶಾಲೆಯ ಕಡೆಗೆ ಬಂದು ನನ್ನ ಮಗು ಏನ್ ಮಾಡಾಕತ್ತಾನ, ಓದಾಕತ್ತಾನೋ ಇಲ್ಲೋ. ಯಾಕಂತ ಕೇಳಿದ್ರೆ ನಾ ಬಾಳ ಕಡೆ ಒಂದ್ ಮಾತು ಹೇಳ್ತೇನೆ, ನಾವು ಶಾಲೆ ಒಳಗೆ ಮೊಟ್ಟೆ ಕೊಡ್ತೇವೆ, ಬಾಳೆಹಣ್ಣು ಕೊಡ್ತೇವೆ, ಮಧ್ಯಾಹ್ನ ಬಿಸಿ ಊಟ ಕೊಡ್ತೇವೆ. ದಯವಿಟ್ಟು ತಾವು ಹೇಳಬೇಕು, ಇವೆಲ್ಲವನ್ನು ನಿಮ್ಮ ಮನೆಯೊಳಗೆ ಕೊಡಕ್ ಆಗುಲ್ಲ ಏನಂತಲ್ಲ, ಎಲ್ಲರೂ ಕೊಡ್ತೀರಿ. ನಿಮ್ಗೆಲ್ಲ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿಯಕ್ ಆಗುದಿಲ್ಲ, ನಿಮ್ಮ ಮಕ್ಕಳಿಗೂ ಕುಡಿಸ್ತೀರಿಲ್ಲ, ಮಧ್ಯಾಹ್ನ ಊಟ ಕೊಡ್ತೀರಿಲ್ಲ, ಅದು ಮಹತ್ವದ್ದು ಅಲ್ಲವೇ ಅಲ್ಲ. ಆ ಕಾರಣಕ್ಕಾಗಿ ಯಾರೂ ಕೂಡ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋದೇ ನೀವು. ಯಾಕಂತ ಕೇಳಿದ್ರೆ ನೀವು ರೈತಾಪಿ ಜನ, ನೀವು ನಿಜವಾಗಿಯೂ ಪವಾಡ ಪುರುಷರೇ, ನೀವೇ ಪವಾಡ ಪುರುಷರು. ನಾ ಕನ್ನಡ ಶಾಲೆಯೊಳಗೂ ಅದನ್ನೇ ಹೇಳಿ ಬಂದೇನಿ. ಏನಂತಂದ್ರೆ ದೇವರ ಹೇಳೋ ಪವಾಡ ಪುರುಷ ಅಲ್ಲ ಅಣ್ಣ, ದೇವರ ಹೇಳೋವಲ್ಲ, ದೇವ್ರ ಮೈ ಮೇಲೆ ಬರೋವಲ್ಲ, ಅಥವಾ ಏನೋ ಮಾಡಕ್ ಹೋಗಿ ಏನೋ ಮಾಡೋವನು ಪವಾಡ ಪುರುಷ ಅಲ್ಲ. ನಿಜವಾದ ಪವಾಡ ಪುರುಷ ಯಾರಂತಂದ್ರೆ ನಮ್ಮ ಹಳ್ಳಿಗಳಲ್ಲಿ ಇದ್ದುಕೊಂಡು ರೈತಾಪಿ ಉದ್ಯೋಗದಲ್ಲಿ ತೊಡಗಿಕೊಂಡು ತಮ್ಮ ಜೀವನದ ಸಾರ್ಥಕತೆಯ ಜೊತೆಗೆ ಮತ್ತೊಬ್ಬರ ಬಾಳಿಗೆ ಬೆಳಕಾಗುವಂತ ಜನ, ಮುಗ್ಧ ಜನ ಯಾರು ಅಂತಂದ್ರೆ ನೀವುಗಳೆಲ್ಲ. ಯಾಕಂತಂದ್ರೆ ನಿಮ್ ಕೈಯೊಳಗೆ ಒಂದು ಜೋಳದ ಕಾಳು ಕೊಟ್ಟ, ಸ್ವಲ್ಪ ಮಣ್ಣು ಕೊಟ್ಟ, ಒಂದು ಗಿಂಡಿ ನೀರ್ ಕೊಟ್ರೆ, ಆ ಜೋಳದ ಕಾಳು ಒಂದು ಕೊಟ್ರೆ ಸಾವಿರ ಸಾವಿರ ಜೋಳದ ಕಾಳವನ್ನು ಮರಳಿ ಕೊಡುವ ಶಕ್ತಿ ಅದು ನಿಮಗೆ. ಆದ್ದರಿಂದ ನಿಜವಾದ ಪವಾಡ ಪುರುಷರು ನೀವೇ. ಆ ದೃಷ್ಟಿಯಲ್ಲಿ ನಿಮ್ಮೆಲ್ಲರ ಬಗ್ಗೆ ನಮ್ಗೆ ಅಭಿಮಾನ ಇದೆ, ಗೌರವ ಇದೆ. ದಯವಿಟ್ಟು ನೀವೇನ್ ಮಾಡ್ಬೇಕಂತಂದ್ರೆ ಒಮ್ಮೆ ಪಾಲಕರ ನಡೆ ಶಾಲೆಯ ಕಡೆಗೆ ಆಗ್ಬೇಕು. ಈ ಶಾಲೆಯ ಕಡೆಗೆ ನೀವು ಏನಾಗ್ಬೇಕಂತಂದ್ರೆ ಏನೂ ಕೊಡೋದು ಬೇಡ. ಇವತ್ತ ಒಂದು ವಿಚಾರ ಹೇಳ್ತೇನೆ ಕೇಳ್ರಿ. ನಮ್ಮ ಶಾಲೆಗೆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ವಲ್ಪ ಸಣ್ಣ ಸಮಸ್ಯೆ ಇದೆ. ಅದನ್ನ ನಾನು